ಗುರುಕುಲ ರೆಸಿಡೆನ್ಷಿಯಲ್ ಸ್ಕೂಲು ನಾನು ರೆಗ್ಯುಲರ್ ಆಗಿ ಹೋಗ್ತಾ ನೋಡ್ತಾ ಇರ್ತೀನಿ. ಯಾಕೆಂದ್ರೆ ಈ ರೋಡ್ನಲ್ಲೇ ನಾನು ಆಫೀಸ್ಗೆ ಹೋಗೋದಾಗ್ಲಿ, ಕಾಂಗ್ರೆಸ್ ಕಚೇರಿಗೆ ಹೋಗ್ಲಿ, ಹಿಂಗೆ ಏನಾದ್ರು ಒಂದು ಕಾರ್ಯಕ್ರಮ ಮಾಡಿ ಇಲ್ಲಿನ ಭಾಗದ ಜನರಿಗೆ ಒಳ್ಳೆಯ ಎಜುಕೇಶನ್ ಜೊತೆಗೆ ಸ್ಪೋರ್ಟ್ಸ್ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಕೂಡ ಕೊಡುಗೆಯಾಗಿ ಕೊಡ್ತಾ ಇದೆ ಅಂದ್ರೆ ತಪ್ಪಾಗಲಾರ್ದು. ಯಾಕೆಂದ್ರೆ ಎಜುಕೇಶನ್ ಇಲ್ಲೇ ಸಿಗ್ಬೇಕಾದ್ರೆ ಕಮ್ಮಿ ದುಡ್ಡಿನಲ್ಲಿ ನಾವು ಬೆಂಗಳೂರು, ಮೈಸೂರು, ಕೂರ್ಗ್ ಹೋಗೋದ್ರಲ್ಲಿ ಅರ್ಥ ಇಲ್ಲ. ಇವತ್ತು ಗುರುಕುಲ ರೆಸಿಡೆನ್ಷಿಯಲ್ ಸ್ಕೂಲು ತಮ್ಮ ಮಕ್ಕಳಿಗೆ ಏನ್ ಬೇಕೋ ಅದನ್ನ ತಂದೆ ತಾಯಿಗಳು ಹೇಳಿದ ರೀತಿಯಲ್ಲಿ ಇಲ್ಲಿ ಕೊಡ್ತಾ ಇದೆ. ಎಲ್ಲ ಮೂರು ವಿಂಗ್ಗಳಲ್ಲೂ ಕೂಡ ವಿದ್ಯಾಭ್ಯಾಸ, ಸ್ಪೋರ್ಟ್ಸ್ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಕೂಡ ನಿಮ್ಮ ಮಕ್ಕಳ ಚಟುವಟಿಕೆಗಳಲ್ಲಿ ತೊಡಗಿಸ್ಕೊಂಡು ಬೆಳಗಿಂದ ಸಾಯಂಕಾಲ ಆಕ್ಟಿವ್ ಆಗಿದ್ರೆ ಮಕ್ಕಳು ಮುಂದಿನ ದಿನಗಳಲ್ಲಿ ಅವರಿಗೆ ದಾರಿದೀಪವಾಗುತ್ತೆ. ಯಾಕೆಂದ್ರೆ ಇದೊಂದು ಸ್ಪರ್ಧಾತ್ಮಕ ಯುಗದಲ್ಲಿ ಯಾವ ರೀತಿ ಆಗಿದೆ, ಕಾಂಪಿಟೇಷನ್ ಎಲ್ಲದರಲ್ಲೂ. ಇವತ್ತು ತಂದೆ ತಾಯಿಗಳು, ಶಿಕ್ಷಕರು ಯಾವ ರೀತಿ ಹೇಳ್ತಾರೆ ಮಕ್ಕಳಿಗೆ ಆ ರೀತಿ ಇಂಥ ಎಲ್ಲ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಮಕ್ಕಳು ಚಟುವಟಿಕೆಗಳಲ್ಲಿ ತಂದೆ ತಾಯಿಗಳು ಯಾವ ರೀತಿ ಹೇಳ್ಕೊಡ್ತಾರೋ ಆ ರೀತಿ ಎಲ್ಲದರಲ್ಲೂ ಮುಂದುವರೆದ್ರೆ ಒಳ್ಳೆಯ ಕೆಲಸ ಸಿಗುತ್ತೆ, ಒಳ್ಳೆಯ ನಿಮ್ಮ ಫ್ಯೂಚರ್ ಡೆವಲಪ್ ಆಗುತ್ತೆ. ಆದ್ರಿಂದ ಇಂಥ ಸ್ಕೂಲ್ಗಳು ದಾವಣಗೆರೆಯಲ್ಲಿ ಇವತ್ತು 2,500 ಮಕ್ಕಳು ಅಂದ್ರೆ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತಾ ಇದಾರೆ. ಈಗ ನೋಡ್ತಾರೆ ಬೇರೆ ಬೇರೆ ಕಡೆ ಹೋಗ್ತಾರೆ, ಬೆಂಗಳೂರು, ಮೈಸೂರು, ಕೂರ್ಗ್. ಆದ್ರಿಂದ ಇಲ್ಲೇ ನಿಮಗೆ ಕಮ್ಮಿ ಇದರಲ್ಲಿ ತಂದೆ ತಾಯಿಗಳು ಕಷ್ಟಪಟ್ಟೆ ಇವತ್ತು ನಿಮಗೆಲ್ಲ ಕಳ್ಸಿರ್ತಾರೆ. ಇವತ್ತು ತಂದೆ ತಾಯಿಗಳು ನೀವು ಯಾವುದೇ ಕಾರ್ಯಕ್ರಮ ಮಾಡ್ಲಿ, ಸ್ಪೋರ್ಟ್ಸ್ ಮಾಡ್ಲಿ, ಸಾಂಸ್ಕೃತಿಕ ಕಾರ್ಯಕ್ರಮ ಯಾವ್ದಾದ್ರು ಎಜುಕೇಶನ್ ಕಾರ್ಯಕ್ರಮಗಳಿದ್ರೆ ಮುಂಚಿನಂಗಲ್ಲ, ತಂದೆ ತಾಯಿಗಳು 8-10 ವರ್ಷಗಳಿಂದ.
ಯಾವಾಗಲೂ ನಮ್ಮ ವಾರ್ಷಿಕ ವರ್ಷಕ್ಕೆ ಆನ್ಯುವಲ್ ಡೇಗೆ ಶಿವಶಂಕರಪ್ಪರು ನಮ್ಗೆ ಇಲ್ಲ ಅಂತ ಹೇಳೇ ಇಲ್ಲ. 15 ವರ್ಷದಲ್ಲಿ 13 ವರ್ಷ ನಮ್ಮ ಆನ್ಯುವಲ್ ಡೇಗೆ ಬಂದಿದ್ದಾರೆ ಅವರು. ಒಂದೇ ಸತಿ ಅವರು ಬಂದಿಲ್ಲ, ಬೆಂಗಳೂರಲ್ಲಿ ಇದ್ರು ಅವರು ಅಂತ ಬಂದಿಲ್ಲ ಹೊರತು 13 ವರ್ಷದಲ್ಲಿ ನಮ್ಗೆ ಯಾವಾಗ್ಲೂ ನಮ್ಮ ಶಾಲೆಗೆ ನಾನು ಹೋಗಿಲ್ಲ ಕಣೋ, ನಿಮ್ಮ ಶಾಲೆಗೆ ನಾನು ಬರ್ತೀನಿ ಅಂತೇಳಿ ಒಂದು ಪ್ರೋತ್ಸಾಹ ಯಾವತ್ತಂದ್ರೆ ಬೆಳೆಯೋರ್ನ ಹೆಂಗ್ ಬೆಳೆಸ್ಬೇಕು ಅಂತ ತೋರಿಸ್ಕೊಟ್ಟವ್ರೆ ನಮ್ಗೆ ಶಾಮನೂರು ಶಿವಶಂಕರಪ್ಪ ಅವರವತ್ತು ಇಲ್ಲ ಅನ್ನೋದೇ ದಾವಣಗೆರೆ ಒಂಥರ ಎಲ್ಲ ಸೈಲೆಂಟ್ ಕಣ್ಣಂಗೆ ಕಾಣ್ತಾ ಇದೆ ನಮ್ಗೆ, ಎಲ್ಲ ಸೈಲೆಂಟ್, ಏನೋ ಏನೋ ಆಗಿದೆ ನಂಗೆ ಕಾಣ್ತಾ ಇದೆ. ಆದ್ರೂ ಈ ವಾರ್ಷಿಕೋತ್ಸವಕ್ಕೆ ಅವರ ಪುಣ್ಯ ಸ್ಮರಣೆನ ಮಾಡಿ, ಅದರಲ್ಲೂ ಈ ಜೊತೆ ಜೊತೆಯಾಗಿ ಇದ್ದಿ ಅವ್ರನ್ನ ಬಹಳಷ್ಟು ಜೊತೆಗೆ ಇದ್ದವ್ರೆ ಅಂದ್ರೆ ದಿನೇಶ್ ಕೆ ಶೆಟ್ಟಿ ಸರ್ ಅವರು. ಅವ್ರಿಗೆ ಹೆಂಗೆ ಇಷ್ಟನ್ನ ಎಲ್ಲ ಅನುಭವ ನೋವನ್ನ ಇಟ್ಕೊಂಡಿದಾರೋ ನಮಗೂ ಗೊತ್ತಿಲ್ಲ. ಮೊನ್ನೆ ನಾಗರಾಜ್ ಸರ್ನು ನಾವು ನೋಡಿದ್ವಿ ನ್ಯೂಸಲ್ಲಿ, ಅವರ ದುಃಖ ಅವರೆಲ್ಲ ನೋಡಿದ್ರೆ ನಮ್ಮ ಫ್ಯಾಮಿಲಿ ಮೆಂಬರ್ನ ಒಂದು ಕಳ್ಕೊಂಡಿದೀವಿ ಅಂತ. ಅದಕ್ಕೆ ಸರ್ ನೀವೇ ಇನಾಗ್ರೇಷನ್ ಮಾಡಬೇಕು, ನೀವೇ ಬರಬೇಕು. ಅವರು ನಿನ್ನೆ ಬೆಳಗಾಮಲ್ಲಿದ್ರು ನಾವು ಇಲ್ಲ ಸರ್ ನೀವೇ ಬರ್ಬೇಕು ಈ ಕಾರ್ಯಕ್ರಮಕ್ಕೆ ಅಂತ ಹೇಳಿದೀವಿ.
कुछ करिए नस नस मेरी बोले कुछ करिए।
कुछ करिए, कुछ करिए, बस बस बड़ा बोले, अब कुछ करिए। ओ कोई तो चल जिद फड़िए, तू बेतरिए या करिए, कोई तो चल जिद फड़िए, तू बेतरिए।